ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಲತಾ ಕಿಚನ್ಗೆ ಸ್ವಾಗತ. ನಾ ಇವತ್ತು ಮಾಡ್ತಾ ಇರೋದು ವಾಂಗಿಭಾತ್. ವಾಂಗಿಭಾತಿಗೆ ನಾನು ತರಕಾರಿ ತೊಗೊಂಡಿದ್ದು ಇದು ಗೋರಿಕಾಯಿ ಅಥವಾ ಜವಳಿಕಾಯಿ, ಇದರಲ್ಲೇನು ಮಾಡ್ಬೋದು. ಫಸ್ಟ್ ಇದು ಒಂದು 1/4 kg ಅಷ್ಟು ಗೋರಿಕಾಯಿ ತೊಗೊಂಡೇನಿ. ಅದಕ್ಕೆ ನಾನು ಇಲ್ಲೇ ಹುಣ್ಸೆಹಣ್ಣು ನೆನೆ ಹಾಕ್ಕೊಂಡೇನಿ. ಎಣ್ಣೆ ಒಂದು ದೊಡ್ಡ ಸೌಟ್ಲೆ ಎಣ್ಣೆ ಕಾಯ್ಲಿಕ್ಕೆ ಬಿಟ್ಟೇನಿ. ಅದಕ್ಕೆ ಇದು ಫಸ್ಟ್ ನಾವು ಏನು ಶೇಂಗಾ ಹಾಕ್ತೇವಲ್ಲ, ಅದನ್ನು ಫ್ರೈ ಮಾಡಿ ತಕ್ಕೊಂಡು ಬಿಡಬೇಕು. ನೋಡಿ, ಈ ಥರ ಎಲ್ಲ ಶೇಂಗಾ ಫ್ರೈ ಆಗಬೇಕು. ಇದು ಇವಾಗ ಈ ಥರ ತಕ್ಕೊಂಡು ಬಿಡಬೇಕು. ನಾನು ಇದಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇದಕ್ಕೆ 1 ಸ್ಪೂನ್ ಸಾಸಿವೆ. ನೋಡಿ, ಸಾಸಿವೆ ಆಗಿದೆ. ಅದಕ್ಕೆ ಅರ್ಧ ಸ್ಪೂನಷ್ಟು ನಾನು ಜೀರಿಗೆ ಹಾಕ್ತಾಯಿದ್ದೀನಿ. 1 ಸ್ಪೂನಷ್ಟು ಕಡಲೆಬೇಳೆ, 1 ಸ್ಪೂನು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಕರಿಬೇವು ಹಾಕ್ತಾಯಿದ್ದೀನಿ. ಜವಳಿಕಾಯಿ ಹಾಕೇನು ನೋಡಿ. ಇವಾಗ ಇದರಲ್ಲೇ ಇದಕ್ಕೆ ನಾ ಏನು ಮಸಾಲೆ ಹುರ್ಕೊಂಡೇನಲ್ಲ, ಅದರಲ್ಲೇ ಈ ಇದನ್ನು ಅರಿಶಿನ ಪುಡಿ ಹಾಕಿಲ್ಲ, ಒಗ್ಗರಣೆಯಲ್ಲೇ ಆ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದು ಎಣ್ಣೆಯಲ್ಲೇ ಫ್ರೈ ಆಗಬೇಕು ಒಗ್ಗರಣೆಯಲ್ಲೇ. ಅಲ್ಲಿವರೆಗೂ ನಾನು ಪೌಡ್ರ್ ತೋರಿಸ್ತೀನಿ ಮಾಡೋದು. ನೋಡಿ, ಇದು ವಾಂಗಿಬಾತ್ ಪೌಡ್ರ್ ಮಾಡ್ತಾಯಿದ್ದೀನಿ. ಇದಕ್ಕೆ 1 ಸ್ಪೂನಷ್ಟು ಉದ್ದಿನಬೇಳೆ ತೊಗೊಂಡೇನಿ, ಒಂದು ಸ್ಪೂನಷ್ಟು ಎಣ್ಣೆ. ಉದ್ದಿನಬೇಳೆ ಆಗಿದೆ. ಇವಾಗ ಕಡಲೆಬೇಳೆ 2 ಸ್ಪೂನು, ಉದ್ದಿನಬೇಳೆ 1 ಸ್ಪೂನ್ ತೊಗೊಂಡ್ರೆ ನೀವು ಕಡಲೆಬೇಳೆ 2 ಸ್ಪೂನ್ ತೊಗೋಬೇಕು. ನೋಡಿ, ಕಡಲೆಬೇಳೆನೂ ಆಗಿದೆ, ಪರಿಮಳ ಚೆನ್ನಾಗಿ ಬರ್ತಾಯಿದೆ. ಇವಾಗ ಮೆಣಸು 1 ಸ್ಪೂನ್ ಹಾಕ್ತಾಯಿದ್ದೀನಿ.
ಚಕ್ಕೆ, ಲವಂಗ, ಯಾಲಕ್ಕಿ ಇದು ಮೂರು ಇದೆ. ಇದು ಹಾಕ್ತಾ ಇದೆ ನೋಡಿ. ಇದು ಮಸಾಲೆ. ಇವಾಗ ಲಾಸ್ಟಿಗೆ ನಾನು ಧನಿಯಾ ಹಾಕ್ತಾ ಇದ್ದೀನಿ. ಧನಿಯಾ ಬೇಗನೆ ಆಗಿಬಿಡುತ್ತೆ ಇದರಲ್ಲೇ, ಅದಕ್ಕೋಸ್ಕರ ನಾನು ಲಾಸ್ಟಿಗೆ ಇದನ್ನು ತೊಗೊಂಡಿದ್ದು. ಧನಿಯಾ ಲಾಸ್ಟಿಗೆ ಯಾಕೆ ಹಾಕಿದ್ರಂದರೆ ಬಾಣಲಿ ಕಾಯ್ದಿರುತ್ತಲ್ಲ, ಆ ಇದಕ್ಕೆ ಬೇಗನೆ ಆಗಿಬಿಡುತ್ತೆ. ಇಲ್ಲ ನೀವು ಫಸ್ಟಿಗೆ ಮಾಡಿಕೊಂಡು ತಕ್ಕೊಂಡು ಇಟ್ಕೊಂಡು ಬಿಡಬೇಕು. ಈ ಥರ ಸ್ಟೆಪ್ ಬೈ ಸ್ಟೆಪ್ಪು ಇದನ್ನು ಮಾಡೋದಿದ್ದರೆ ಲಾಸ್ಟಿಗೆ ಧನಿಯಾ ಹಾಕ್ಕೋಬೇಕು. ಇವಾಗ ನಾನು ಇದು ಕರಿಬೇವು ಹಾಕ್ತಾ ಇದ್ದೇನೆ, ಒಂದು ಹಿಡಿಯಷ್ಟು. ಈ ಪೌಡ್ರನ್ನು ನೀವು ಇದಕ್ಕೆ ಪಲ್ಯಕ್ಕೂ ಬಳಸ್ಬೋದು. ಮಾಮೂಲು ಪಲ್ಯಗಳು ಮಾಡ್ಕೋತೀರಲ್ಲ, ಆವಾಗ ಈ ಪೌಡ್ರು ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಆವಾಗ ನೀವು ಸ್ವಲ್ಪ ಕಲ್ಲು ಹೂವು ಮತ್ತು ಮೊಗ್ಗು ಆ ಥರ ಹಾಕ್ಕೊಂಡು ಮಾಡಿಕೊಂಡ್ರೆ ಇನ್ನೂ ಪಲ್ಯ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಇವಾಗ ಆಫ್ ಮಾಡಿದ ಮೇಲೆ ಒಣಕೊಬ್ಬರಿ ಹಾಕೋರಿ. ನೀವು ತುರಿಯರೇ ಹಾಕೋರಿ, ಇಲ್ಲ ಆ ಥರ ಪೀಸ್ ಪೀಸ್ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಾದರೂ ಹಾಕೋರಿ. ಕರಿಬೇವು ಎಲ್ಲ ಆಗಿದೆ. ಇದು ತಣ್ಣಗಾದ ನಂತರ ಇದನ್ನು ರುಬ್ಕೋಬೇಕು. ಇಲ್ಲ ಅಂದರೆ ಒಂಥರ ಬಿಸಿ ಇದ್ದಾಗೆ ನೀವು ಇದನ್ನು ಮಾಡಿದ್ರೆ ಅಲ್ಲಿ ಒಂಥರ ಮುದ್ದೆ ಮುದ್ದೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ತಣ್ಣಗಾದ್ಮೇಲೆ ರುಬ್ಕೋಬೇಕು ಇದನ್ನು. ನೋಡಿ, ಇವಾಗ ಇದು ಆಗಿದೆ. ಇದರಲ್ಲೇ ನಾನು ಇದು ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರು ನಾ ಹುರಿದು ಪೌಡ್ರ್ ಮಾಡೇ ಇಟ್ಕೊತೀನಿ. ಹಾಗಾಗಿ ಅದು ಫ್ರೈ ಮಾಡೋದು ತೋರಿಸಿಲ್ಲ. 2 ಸ್ಪೂನ್ ಹಾಕ್ತಾಯಿದ್ದೀನಿ ಇದಕ್ಕೆ. ಇದು ಕಲರಿಗೆ. ಗುಂಟೂರು ಮೆಣಸಿನ್ಕಾಯಿ ಪೌಡ್ರು ಇದು ಅರ್ಧ ಸ್ಪೂನ್ ಹಾಕ್ಕೋತಾ ಇದ್ದೀನಿ ಖಾರದಗೋಸ್ಕರ. ನಿಮಗೆ ಖಾರ ಇನ್ನೂ ಬೇಕು ಅಂತಂದರೆ 1 ಸ್ಪೂನ್ ಹಾಕೋಬೋದು. ನೋಡಿ, ವಾಂಗಿಬಾತ್ ಪೌಡ್ರು ಚಕ್ಕೆ ಪರಿಮಳ ತುಂಬ ಚೆನ್ನಾಗಿ, ಎಲ್ಲ ಥರದ ಮಸಾಲೆ ಪರಿಮಳ ಚೆನ್ನಾಗಿ ಬರ್ತಾಯಿದೆ. ಆಮೇಲೆ ಮೇನ್ ಚಕ್ಕೆ ಜಾಸ್ತಿ ಹಾಕೋದಕ್ಕೆ ಅದರ ಪರಿಮಳವನ್ನು ಚೆನ್ನಾಗಿ ಬರ್ತಾಯಿದೆ. ಇದಕ್ಕೆ ಬರೀ ನಾನು ಕೈ ಅಳತೆಲೇ ಹಾಕ್ತಾಯಿದ್ದೀನಿ, 2 ಸ್ಪೂನಷ್ಟು ಹಾಕ್ತಾಯಿದ್ದೀನಿ.
ನೋಡಿ, ಇದರಲ್ಲೇ ವಾಂಗಿಬಾತ್ ಪೌಡ್ರ್ ಹಾಕೇನಿ. ಇದಕ್ಕೆ ಇವಾಗ ಇದು ಸ್ವಲ್ಪ ಹುಣಸೆಹಣ್ಣಿನ ರಸ, ಇದು ಸ್ವಲ್ಪ ಬೆಲ್ಲ, ಒಂದು ಸ್ಪೂನ್ ಅಷ್ಟಾಗುವಷ್ಟು. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ ಲಾಸ್ಟಿಗೆ. ಇವಾಗ ಅದೇನು ಹುರಿದಿಟ್ಕೊಂಡಿದ್ದೆಲ್ಲ ಶೇಂಗಾ ಅಲ್ಲೇ ಫ್ರೈ ಮಾಡಿ ಇಟ್ಕೊಂಡಿದ್ದೆ, ಆ ಶೇಂಗಾ ಹಾಕ್ತಾಯಿದ್ದೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಶೇಂಗಾ ಸೀದಲ್ಲ, ಅದಕ್ಕೋಸ್ಕರ ಈ ಥರ ಆವಾಗಿಂದ ಅವಾಗೆ ಈ ಥರ ನೀವು ಪೌಡ್ರನ್ನ ಫ್ರೈ ಮಸಾಲೆ ರುಬ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ನೋಡಿ, ಇದಕ್ಕೆ ನಾನು ಈ ಪಲ್ಯಕ್ಕೆ, ವಾಂಗಿಬಾತ್ ಪಲ್ಯಕ್ಕೆ 2 ಲೋಟ ಅನ್ನ ಮಾಡ್ಕೊಂಡೇನಿ. ನಿಮಗೆ ನೋಡಿ, ಈ ಥರ ಅನ್ನ ಇದನ್ನಾಗಿದೆ, ಅನ್ನಕ್ಕೆ ಕಲಸೀನಿ. ಒಗ್ಗರಣೆ ಕರೆಕ್ಟಾಗಿ ಆಯಿತು ಇದು. ಈ ಥರ ಆವಾಗಿಂದ ಆವಾಗ ಪೌಡ್ರ್ ಹುರಿದ್ಬಿಟ್ಟು ಮಾಡಿ ನೋಡಿ, ಟೇಸ್ಟಿಯಾಗೂ ಇರುತ್ತೆ. ಮನೇಲೇನು ಎಲ್ಲರೂ ಇಷ್ಟಪಡ್ತಾರೆ. ಇದಕ್ಕೆ ಬೀನ್ಸು ಅಥವಾ ಕ್ಯಾಪ್ಸಿಕಮ್ನು ಹಾಕ್ಕೋಬೋದು. ಬರೀ ಬದನೆಕಾಯಿ ಅಂದರೆ ಮಕ್ಕಳು ಬೇಜಾರು ಮಾಡ್ಕೋತಾರೆ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you.